ಲೋ ಮನ್ಮಥ, ಆ? ಲೋ ಮನ್ಮಥ, ಶ್ರೀರಾಮ ಕಲ್ಯಾಣ ಮುಗಿದ ತಕ್ಷಣ ನೀನ್ ಕಲ್ಯಾಣ ಮಾಡಿಸ್ಬೇಕು ಅಂದ್ಕೊಂಡಿದ್ನಲ್ಲೋ, ನೀನ್ ನೋಡಿದ್ರೆ ಈ ಪೀಠದ ಮೇಲೆ ಕುತ್ಕೊಂಡು ಚೌರ ಕಲ್ಯಾಣ ಮಾಡಿಸ್ಕೊಂತಿದೀಯಾ. ಹ್ಮ್, ಆ ನೀಚನಿಗೆ ಮಗನಾಗಿ ಹುಟ್ಟಿದ ಮೇಲೆ ಕರ್ಮ ಅನುಭವಿಸ್ಲೇಬೇಕು. ಯಾರು ಇನ್ಯಾರು ಕಂಡೋರ್ ಮನೆ ಸೌದೆ ತಂದು ಅದರಲ್ಲಿ ಕಾಪಿ ಮಾಡ್ಕೊಂಡು ಕುಡಿತಾನಲ್ಲ ಅನಿಷ್ಟ ದುಷ್ಟ ಕಂಜೂಸ್ ಚಕ್ರವರ್ತಿ ನಿಮ್ಮಪ್ಪ. ಲೋ, ನಿಮ್ಮಪ್ಪ ನಿನ್ನ ನಾಮಕರಣಕ್ಕೆ ಹತ್ತು ರೂಪಾಯಿ ಕೊಡ್ತೀನಂತ ಹೇಳಿ ಒಂದ್ ರೂಪಾಯಿ ಕೊಟ್ಟು ಒಂಬತ್ತು ರೂಪಾಯಿ ಬ್ಯಾಲೆನ್ಸ್ ಉಳ್ಕೊಂಡಿದ್ದಾನೆ ಅಂತ ಕಂಜೂಸ್.
ಲೇ ಶಾಸ್ತ್ರಿ.
ಆಹಾ, ತಾವು ಜುಗ್ಗೇಶ್ವರ ಸ್ವಾಮಿಗಳು ಜನ್ಮ ಕೊಟ್ಟ ಮಗನಿಗೆ ತಂದೆಯಿಂದ ಕೇಶ ಮುಂಡನ. ಆ ನೋಡಲು ನಯನ ಮನೋಹರವಾದ ದೃಶ್ಯ. ಆಹಾ, ನಮ್ಮಪ್ಪ ನನಗೆ ಮಾತ್ರವಲ್ಲ ನಮ್ಮಮ್ಮಂಗೂ ತಲೆ ನುಣ್ಣಗ್ ಬಳಸ್ತಾ ಇದ್ದ. ಅಯ್ಯೋ ರಾಮ ರಾಮ.
ಯೋ ಮತ್ತೇನಯ್ಯ, ಕೂದ್ಲಿದ್ರೆ ದಿನ ಎಣ್ಣೆ ಹಚ್ಚಬೇಕು, ಬಾಚಬೇಕು, ಇಲ್ಲದೆ ಇರೋ ಹೂನೆಲ್ಲ ತಂದು ಸಿಗಿಸ್ಬೇಕು, ವೃತ್ತ ಖರ್ಚು ಯಾಕೆಂದು ಅಂತ ನಾನೇ ನುಣ್ಣಗೆ ಬೋಳ್ಸ್ಬಿಟ್ಟೆ ಕಣಯ್ಯ.
ಅದಕ್ಕೆ ಆ ಮಾತಾಯಿ ಕಣ್ಣು ಮೂಗು ಮುಚ್ಕೊಂಡು ಕಾವೇರಿ ನದಿಗೆ ಮುಳುಗಿ ಶಿವನ ಪಾದ ಸೇರ್ಕೊಂಡ್ಬಿಟ್ಲು. ಅಮ್ಮ
ಏಯ್ ಮುಚ್ಕೊಳ ಬಾಯಿ, ನಾನೇನು ಅವಳೇನ್ ಕುತ್ಕೆ ಹಿಡಿದು ಕಾವೇರಿ ನೀರು ತಳಿದ್ನೇನೋ? ಅವಳೇ ಕಾಲ್ ಜಾರಿ ನೀರಿಗೆ ಬಿದ್ದು ತುಪಕ್ಕಂತ ಪ್ರಾಣ ಬಿಟ್ಲು.
ಯಪ್ಪ, ಅಲೇ ಯಾಕೋ ಹೊಳ್ತೀಯ? ನಿಮ್ಮ ಅಪ್ಪೇನು ಹೊಗೆ ಹಾಕ್ಸ್ಕೊಂಡಿದ್ದೆ ನೀನು?
ಏಯ್ ಮುಚ್ಚಯ್ಯ ಬಾಯಿ, ನನ್ನ ಮಗನಿಗೆ ಒಂದ್ ಒಳ್ಳೆ ಸಂಬಂಧ ನೋಡು ಅಂತ ಹೇಳಿದ್ದೆ, ಬರೀ ಇಲ್ಲದ್ ಮಾತಾಡ್ತೀಯ, ಒಂದ್ ಒಳ್ಳೆ ಸಂಬಂಧ ನೋಡ್ತೀಯಾ?
ನೋಡ್ತಿದ್ದೀನಿ ನೋಡ್ತಿದ್ದೀನಿ ಮಾವ, ಮೂಲ್ ನಾಮದ ಮಾವ, ನಾನು ಮದುವೆಯಾಗ ಹುಡುಗಿ ಐಶ್ವರ್ಯ ಲೈಟ್ ತರ ಇರಬೇಕು, ತ್ರಿಪುರ ಸುಂದರಿ ತರ ಇರಬೇಕು. ಆ ಯಾವ ತರ? ತ್ರಿಪುರ ಸುಂದರಿನ ಈ ಮುಖಕ್ಕೆ?
ಏ ತೂ, ತ್ರಿಪುರ ಸುಂದರಿ ಬೇಡ, ಯಾವಳು ಬೇಡ. ಹೆಣ್ಣಿಗೆ ಹಿಂದೆ ಮುಂದೆ ಆಸ್ತಿ ಇರ್ಬೇಕು, ಮನೆ ಕೆಲಸ ಮಾಡೋ ಶಕ್ತಿ ಇರ್ಬೇಕು, ಗೊತ್ತಾಯ್ತಾ?
ಓಹೋ, ಅಂದ್ರೆ ದುಡ್ಡಿರ್ತಕ್ಕಂಥ ಹೆಣ್ಣು ಮನೆ ಕೆಲ್ಸಕ್ಕೆ ಬೇಕು.
ಈಗ ತಿಳ್ಕೊಂಡೆ ನನ್ನ ಜಾಡು.
ವರದಕ್ಷಿಣೆ ಎಷ್ಟು ಕೇಳ್ತೀರಾ?
ತೂ, ನನ್ನ ಎಕಡ ಹೆಚ್ಚಿಗೆ ಏನ್ ಬೇಡಪ್ಪ. ನನ್ ಕಂದ ತಾಯಿ ಹೊಟ್ಟೆಯಿಂದ ಆಚೆ ಬಂದು ಬೆಳೆದು ದೊಡ್ಡನಾಗೋವರೆಗೂ ಕರೆಕ್ಟಾಗಿ ಚಾಚು ತಪ್ಪದೆ ಅಕೌಂಟ್ ಬರ್ದಿದ್ದೀನಿ, ಅದಷ್ಟು ಕೊಟ್ರೆ ಸಾಕು.
ಏನ್ ಒಂದ್ ಎರಡ್ ಲಕ್ಷ ರೂಪಾಯ?
ಸದ್ಯಕ್ಕೆ ಅಷ್ಟಂತ ಇಟ್ಕೊಳ್ಳಿ, ಬಡ್ಡಿ ಚಕ್ರ ಬಡ್ಡಿಯನ್ನು ಮಕ್ಕಳು ಆಗ್ತಾ ಆಗ್ತಾ ವಸೂಲಿ ಮಾಡ್ಕೊಂಡ್ರೆ ಆಯ್ತು.
ಆ ಒಟ್ನಲ್ಲಿ ನಿಮ್ಮನೆಗೆ ಹೆಣ್ಣು ಕೊಡೋರು ಶ್ರೀಮಂತರಾಗಿರ್ಬೇಕು, ಒಬ್ಳೆ ಮಗಳಾಗಿರ್ಬೇಕು. ಇರೋ ಬರೋ ಆಸ್ತಿನೆಲ್ಲ ನಿಮ್ಮ ಹೆಸ್ರಿಗೆ ಬರೆದು ಬಿಟ್ಟು ಕೈಯಲ್ಲಿ ಚಂಬಿಡ್ಕೊಂಡು ಗೋವಿಂದ ಗೋವಿಂದ ಅಂತ ತಿರುಪಿ ಬೇಡಕ್ಕೆ ಹೋಗ್ಬೇಕು.
<laughs> ತಾವೇನಾದ್ರೂ ಈ ಘನ ಕಾರ್ಯವನ್ನು ಮಾಡಿಕೊಟ್ಟಿದ್ದೆ ಆದ್ರೆ
ಈ ಸಂಭಾವನೆ ಜೊತೆ ಹಳೆ ಒಂಬತ್ತು ರೂಪಾಯಿ ಸೇರ್ಸ್ಕೊಡ್ತೀರಾ?
ತು, ಯಾ ಬೇವಸಿ ನನ್ ಮಗರಿ ಕೊಡಲ್ಲ ಅಂದಿದ್ದು. ಒಂದ್ ರೂಪಾಯಿ ಕೊಟ್ಟ ಮೇಲೆ ಒಂಬತ್ತು ರೂಪಾಯಿ ಕೊಡಲ್ವಾ? ಒಂಬತ್ತು ರೂಪಾಯಿ ಕೊಟ್ಟ ಮೇಲೆ ಸಂಭಾವನೆ ಕೊಡಲ್ವಾ? ನನ್ನ ಮಗನಿಗೆ ಹೆಂಗ ಮದುವೆ ಆಗುತ್ತೆ ತಾನೆ?
ಹೌದು.
ಅವನಿಗೆ ಮಗು ಆಗುತ್ತೆ ತಾನೆ?
ಹಾ.
ಆ ಮಗುನ ತೊಟ್ಲಿ ಹಾಕ್ತೀವಿ ತಾನೆ?
ಹ್ಮ್.
ಆ ನಾಮಕರಣಕ್ಕೆ ತಾವೇ ಬರ್ಬೇಕು.
ಹೋ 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 ಹೋ.
ಆಗ ಫೈವ್ ಟು ಫೈವ್ ಚುಕ್ತ ಮಾಡ್ತೀನಿ, ತಾವಿನ್ನು ದಯಮಾಡಿಸ್ಬೋದು.